ಗಡಿಬಿಡಿ ಆಗಬೇಡಿ. ಪ್ರಾಯದವರಿಗೆ ಕೋಪ ಬಂದು ಮಾತಾಡಲಿಕ್ಕೆ ಆರಂಭ ಮಾಡುವಾಗ ಮಧ್ಯದಲ್ಲಿ ನಾವು ಮಾತಾಡಬಾರದು. ಎದೆ ಬಡಿತ ನಿತ್ರೂ ನಿಂತೀತು. ಹಾಗಾಗಿ ಸುಮ್ಮನೆ ಇಲ್ಲಿ ಬಿದ್ದು ಸಾಯುವುದು ಬೇಡವ ಅಂತ ನಾ ಮಾತಾಡಲಿಲ್ಲ. ಇವ ಬಿಲ್ ತುಂಡು ಮಾಡುವಾಗ ಏನು ಹೇಳಿದ? ಕದನದಲ್ಲಿ ತಲೆ ಕಾಯುವೆ, ಭೀಮನ ಪ್ರತಿಜ್ಞೆ ಎಂಥದ್ದು ಅಂತ, ನನ್ನ ತೊಡೆ ಮುರಿತೇನೆ ಅಂತ. ನನ್ನ ತೊಡೆ ಅವ ಮುರಿದ ಮೇಲೆ ನನ್ನ ತಲೆಯನ್ನು ಇವ ಕಾದ್ರೇನು ಬಿಟ್ರೇನು, ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ. ಮತ್ತೆ ನಾನು ವಿದುರನಿಗೆ ಬೈಯುವುದು ಹೊಸ್ತ?
ಹ್ಮ್. ಅಲ್ಲಪ್ಪ.
ಸಾಧಾರಣ ಯಾವಾಗಲೂ ನಮ್ಮಲ್ಲಿ ಬೈಗಳ ತಿನ್ನುವವನೇ.
ಹಾ.
ನಿನ್ನ ಸಂಜೆಯೂ ಬೈದ್ಯೇ ಕಳಿಸಿದವನನ್ನು. ಇವತ್ತು ಯಾಕೆ
ಹ್ಮ್.
ಮಗ ತಾಯಿಗೆ ಸಾವಿರ ಬೈಲಿ, ಸೊಸೆ ಎದುರು ಬೈದರೆ ಕೋಪ ಬರ್ತದೆ ಅವಳಿಗೆ.
ಹಾ.
ಇವತ್ತು ವಿದುರನಿಗೆ ಕೋಪ ಬಂದದ್ದು ಅದಕ್ಕೆ. ಓ, ಅವ ಒಬ್ಬ ಬೇರೆಯವಲ್ವಾ, ಅವನ ಎದುರು ನಾವು ಅಂದರೆ ಇವನ ಎದುರು ಅವ ದೊಡ್ಡ ಜನ.
ಹಾ.
ವಿದುರ ಅಂತ ಹೇಳಿದರೆ ಭಕ್ತ ಶಿರೋಮಣಿ, ಮಹಾಭಕ್ತ ಅಂತ ಲೆಕ್ಕ.
ಹ್ಮ್.
ಅಂಥವನೆದುರೇ ನಾವು ಬೈದೇವಲ್ಲ. ಇವ ಸಭೆಗೆ ಬರುವುದು ಹೊತ್ತ. ನೀವು ಯಾವಾಗಲಾದರೂ ಅವನ ಕೈಯಲ್ಲಿ ಬಿಲ್ಲು ನೋಡಿದ್ದೀರಾ?
ಇಲ್ಲಪ್ಪ.
ಇವತ್ತು ಬಿಲ್ಲಿತ್ತು.
ಹಾ.
ಅದು ಯಾವ ಬಿಲ್ಲು?
ಯಾವುದು?
ಇವ ನಿನ್ನೆ ಅವನ ಮನೆಯಲ್ಲಿ ಹಾಲು ಕುಡಿದ ಬಿಲ್ಲು. ಅರ್ಥ ಆಯ್ತಾ?
ಹ್ಮ್.
ಅರ್ಥ ಆಯ್ತಾ?
ಅರ್ಥ ಆಯ್ತು.
ಇವ ಹಾಲು ಕುಡಿದು ಈ ಬಿಲ್ಲಿನ ಬಗ್ಗೆ ಮಾತಾಡಿ ನಾಳೆ ಸಭೆಯಲ್ಲಿ ಆ ಬಿಲ್ಲಿನ ಕತೆ ಏನು ಅಂತ ಸ್ಪಷ್ಟ ಹೇಳಿದ್ದಾರೆ.
ಹ್ಮ್.
ಆದದ್ದರಿಂದ ಅವ ಬಿಲ್ಲು ಹಿಡ್ಕೊಂಡು ಬಂದು ಮುರಿದದ್ದು.
ಹಾ.
ಇವ ಮಹಾ ಅಪಾಯ ಗೊತ್ತುಂಟ?
ಹ್ಮ್.
ಇವ ಒಳ್ಳೆಯವ ಅಂತ ತಿಳ್ಕೊಳ್ಬೇಡಿ, ಮಹಾಪಾಯ.
ಹಾ.
ಇವ ಬಂದು ಒಂದು ದಿವಸ ಪೂರ್ತಿಯಾಗದೆ ನಮ್ಮ ಒಬ್ಬ ಮಂತ್ರಿಯನ್ನು ತಿಂದ.
ಹಾ.
ಇನ್ನು ಇವ ಎರಡು ಮೂರು ದಿವಸ ಇದ್ರೆ ಪೂರ್ತಿ ಸಂಪುಟ ಖಾಲಿ ಮಾಡ್ತಾನೆ ಇವ.
ಹ್ಮ್. ಹಾ.
ಇನ್ನು ಯಾರು ಸಿಕ್ಕಲಿಕ್ಕಿಲ್ಲ. ನೋಡಿದ್ದೀರ ಅವ ನಗಾಡುದು ನೋಡಿ.
ಅಲ್ಲ, ಅದೆಂಥದ್ದು ಬಿಲ್ಲಿನ ಸುದ್ದಿ ಬಂತಲ್ಲ, ಅದು ಯಾವುದ್ರದ್ದು ಅಂತ ಗೊತ್ತಾಗ್ಲಿಲ್ಲ.
ಹೌದು, ಆ ಗೊತ್ತಾಗಿ ನನಗೆ ಗೊತ್ತಾಗಿದೆ, ನನಗೆ ಗೊತ್ತಾಗಿದೆ.
ಅಲ್ಲಿ ನಿನಗೆ ಗೊತ್ತಾದ್ರೆ ಅದು ಅಷ್ಟೇ ಹೇಳುದಾ? ಅದು ಮೈತ್ರೇಯರಿಂದ ದತ್ತವಾದಂತಹ ಬಿಲ್ಲು, ಹೌದಾ?
ಆ ಆ
ಅದನ್ನು ನೀನು ಅಲ್ಲಿ ಅಲ್ಲಿಗೆ ನಿಲ್ಲಿಸಿದ್ರೆ ಹೇಗಾಗ್ತದೆ?
ಅದು ಗೊತ್ತುಂಟು ನನಗೆ.
ಅದು ಹಾಲು ಕುಡಿದ ಬಿಲ್ಲು ಅಂತ ಹೇಳಿದ್ರೆ ಹಾಲಿನಿಂದ ಸಿದ್ಧಪಡಿಸಿದ್ದ.
ನನಗೆ ಶಾಪ ಕೊಡುವಾಗ ಎಂಥದ್ದೋ ಎಂಥದ್ದೋ ಆಗಿದೆ, ಅವ ಕೈಕಾಲು ಹಿಡಿದು ಕೇಳಿದ್ದಾನೆ ಅಂತಲೂ ಗೊತ್ತುಂಟು ನನಗೆ.
ಹಾ. ಹ್ಮ್.
ಅದು ಹೀಗೊಂದು ಉಪಯೋಗಕ್ಕೆ ಬರ್ತದೆ ಅಂತ ನನ್ನಲ್ಲಿ ನಿನ್ನೆ ಮೊನ್ನೆ ಇವು ಹೇಳಿಲ್ಲ, ನನ್ನ ಜನ್ಮದಲ್ಲಿ ಅದು ಗೊತ್ತೂ ಇಲ್ಲ.
ಹಾ.
ಇವತ್ತು ಮುರಿಯುವಾಗಲೇ ಗೊತ್ತಾದ್ದು.
ಹ್ಮ್.
ನೀನು ನಿನ್ನೆ ಹೋಗಿ ಅವನ ಮನೆಯಲ್ಲಿ ರಾತ್ರಿ ತಲೆ ತಿಂದು ಬಿ ನೀನು ಹಾಲು ಕುಡಿದದ್ದರಿಂದಲೇ ಅವ ಇವತ್ತು ಬಿಲ್ಲು ಮುರಿದದ್ದು. ನಾನು ಸೂಚ್ಯವಾಗಿ ಇವರಿಗೆ ಅರ್ಥ ಆಗಲಿ ಅಂತ ಹೇಳಿದ್ದು.
ಹ್ಮ್. ಹಾ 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 ಹಾ.
ಅವ ಹಾಲು ಕುಡಿದ ಪರಿಣಾಮದಲ್ಲಿ ಬಿಲ್ಲು ಮುರಿದದ್ದು ಎನ್ನುವ ವಾಕ್ಯ ಉದ್ದಾಗುವುದು ಬೇಡ, ಹಾಲು ಕುಡಿದ ಬಿಲ್ಲು ಅಂತ ಹೇಳಿದ.
ಹ್ಮ್.
ಅದು ಇವರಿಗೆ ಅರ್ಥ ಆಗಿದೆ.
ನಿನಗೆ ಅರ್ಥ ಆಗದೇ ಇದ್ದು.
ನಿಜವಾಗಿ ಮುರಿದದ್ದು ಹಾಲು ಕುಡಿದದ್ದಕ್ಕೆ ಬೇಕಾಗಿ ಅಲ್ಲ, ಅವನ ಭಕ್ತಿಗೆ ಕಾರಣವಾದಂತಹ ನನ್ನನ್ನ ನಿಂದಿಸಿದ್ದು ಗೋವಳ ಎನ್ನುವುದಾಗಿ, ಕುಲಹೀನ ಎನ್ನುವುದಾಗಿ ಅವನನ್ನು ನಿಂದಿಸಿದರ ಫಲರೂಪವಾಗಿ ಮುರಿದು ಹೋದದ್ದು.
ಮತ್ತೆ ಈಗ ನೀನು ಗೋವಳ ಅಲ್ವಾ?
ಹೌದು.
ಅವ ಕುಲಹೀನ ಅಲ್ವಾ?
ಹೌದು.
ನಾನು ಏನು ತಪ್ಪು ಮಾತಾಡಿದ್ದೇನೆ?
ಅವನಿಗದು ಸಹಿಸ್ಲಿಕ್ಕಾಗ್ಲಿಲ್ಲ.
ಏನ್ ಮಾಡೋದು?
ಹ್ಮ್
ಮಂಗನನ್ನು ಮಂಗ ಅಂತ ಹೇಳಿದರೆ ಮಂಗನಿಗೆ ಕೋಪ ಬಂದರೆ ನಾನು ಜನ ಅಲ್ಲ, ನಾನು ಜನ ಅಲ್ಲ.
ಹಾ ಹ್ಮ್
ಗೋವಳನನ್ನು ಗೋವಳ ಅಂತ ಹೇಳಿದೆ ಬೇರೆ ಏನು ಹೇಳ್ಬೇಕು? ನಿನ್ನನ್ನು ನಿನ್ನನ್ನು ಬೇರೆ ಹೇಳ್ಬೇಕೇನಾದ್ರು?
ಆದ್ರೆ ಮಂಗನನ್ನ ಮಂಗನನ್ನೂ ದೇವರು ಅಂತ ಪೂಜಿಸುವವರಿದ್ದಾರೆ.
ಅಲ್ಲ ಅಲ್ಲ ಅಲ್ಲ, ನಾವೊಂದು ಇತ್ಯರ್ಥಕ್ಕೆ ಬರುವ.
ಹಾ ಹಾ ಈಗ ನಾ
ನಿನ್ನನ್ನು ಗೋವಳ ಅಂತ ಹೇಳದೆ ಕಡಲ ಮಗ ಅಂತ ಹೇಳಬೇಕಾ? ಅಲ್ಲ, ಹೇಗೆ ಹೇಳ್ಬೇಕು? ಹೇಗೆ ಹೇಳ್ಬೇಕು? ಹೇಗೆ ಹೇಳ್ಬೇಕು?
ನೀನು ನನ್ನನ್ನ ಕಡಲ ಮಗ ಅಂತ ಹೇಳಬೇಕು ಅಂತ ಹೇಳಿದ್ರೆ, ಈಗ ನನಗೆ ನಿನ್ನ ಧೈರ್ಯವನ್ನೆಲ್ಲ ಕಂಡರೆ ನೀನು ಬಂಟರ ಮಗ ಅಂತ ಹೇಳುವುದಾ?
ಹ ಹೇಳು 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 ಹೇಳು, ನಮಗೆ ಸಮಾಧಾನ ಉಂಟು.
ಆ ಆ
ಅಲ್ಲ, ನೀನು ಗೋವಳ ಹೌದಲ್ಲ?
ಹೌದು. ಈಗ ನಾನು ಆಕ್ಷೇಪ ಮಾಡಿದ್ದೇನಾ?
ಅವ ಹೆಣ ಇಲ್ಲ, ಅದನ್ನೇ ಹೇಳಿದ್ದು ನಾನು.
ನಾನು ಆಕ್ಷೇಪ ಮಾಡಲಿಲ್ಲ. ಹಾ ಹಾ
ನೀನು ಹೆಣದ ಎದೆಯ ಮೇಲೆ ಹೋಳಿಗೆ ತಿನ್ನುವವ ಅಂತ ಒಂದು ಸುದ್ದಿ ಉಂಟು.
ಹಾ ಹೆಣದ ಮೇಲೆ ಕೂತ್ಕೊಂಡು ಹಾಲು ಕುಡ್ದವ ಅಲ್ವಾ?
ನೀನು ನಗಾಡುದು ಯಾಕೆ? ಮತ್ತೊಬ್ಬರಿಗೆ ಏನಾದರೂ ನಷ್ಟ ಆದ್ರೆ ನಿನಗೆ ನಗು ಬರ್ತದಲ್ಲ.
ಗೌರವ.
ಧನುಜರಿಪು ನಗುತ್ತೆಂದ ಧನುಜರಿಪು ನಗುತ್ತೆಂದ ರಾಯರ ಮನೆಗಳಲ್ಲಿ ಗೋಪಾಲರಾರೋಗಣೆಗೆ ಯೋಗ್ಯತರಲ್ಲ.
ರಾಯರ ಮನೆಗಳಲ್ಲಿ
ಗೋಪಾಲರ್ ಆರೋಗಣೆಗೆ ಯೋಗ್ಯತರಲ್ಲ. ಮಗುಳ ಪಾಂಡುತನಯರಿಗೆ ಘನ ವಿರೋಧಿಗಳೈಸೆ ನೀವು.
ಮಗುಳ
ಆ ಪಾಂಡುತನಯರಿಗೆ ಘನ ವಿರೋಧಿಗಳೈಸೆ ನೀವಿಂದ ನಿಬರಿಯು ಬಂಧುತ್ವವಾದುದು ಅನಿಬರಿಂ ಬಂಧುತ್ವವಾದುದು ಎನಗೆ ಕೇಳೈ ಪೇಳ್ವೆ ನಾ ಬಂದೊಲವ ನಿನಗೆಂದ. ನಾ ಪೇಳ್ವೆ ಬಂದೊಲವ ನಿನಗೆಂದ. ಧನುಜರಿ ಪುನಗುತೆಂದ ಆಯ್ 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 ಆಯ್.
ಗೌರವ.
ಕೃಷ್ಣ,
ಒಂದು.
ಒಂದು ಊಟದ ಪ್ರಕರಣವನ್ನ ಇಷ್ಟು ಮುಂದೆ ತರಬೇಕಿತ್ತ ಕೇಳು.
ಅಲ್ಲ, ಅದು ದೊಡ್ಡ ಪ್ರಕರಣವೇ, ಒಂದು ಅಪಮಾನದ ವಿಷಯ.
ಹ್ಮ್
ನೀ ಬರ್ತಿ ಅಂತ ಹೇಳಿ ಎಷ್ಟು ಖರ್ಚಾಗಿದೆ ಅಂತ ಮುಖ್ಯ ಅಲ್ಲ, ನಮ್ಮ ಮಾನದ ಪ್ರಶ್ನೆ.
ಹ್ಮ್ ಹ್ಮ್
ಈಗ ನಮ್ಮ ಊಟವನ್ನು ನೀನು ಸ್ವೀಕರಿಸಲಿಲ್ಲ ಎನ್ನುವುದನ್ನು ಒಂದು ಚರ್ಚೆಗೆ ವಿಷಯವಾಗಿರಿಸಿಕೊಂಡ್ರೆ ಅದು ಇತ್ಯರ್ಥ ಆಗಬೇಕಾದ ವಿಷಯ.
ಹ್ಮ್ ಹಾ ಹೌದು.
ನೀನು ನಮ್ಮನ್ನು ಅಪಮಾನಿಸಿದ ಹಾಗಲ್ವಾ?
ನೀ ನನ್ನನ್ನು ಬರುವುದ ಕೇಳಿದ್ದೀಯಾ?
ಅವ ಹೇಳಿದ್ದಾನಲ್ಲ ಧರ್ಮರಾಯ ಅವ ಬರ್ತಾನೆ ಅಂತ, ಸಾಕಲ್ಲ?
ಹೌದು, ಊಟ ನಾನು ಬರ್ತೇನೆ ಸಂಧಾನಕ್ಕೆ ಅಂತ ಹೇಳಿದವ, ಊಟಕ್ಕೆ ಬರ್ತೇನೆ ಅಂತ ಹೇಳಿದ್ದಾನಾ?
ಆ ಬೇಡ, ಒಬ್ಬ ಬರ್ತಾನೆ ಅಂತ ಇದ್ರೆ ಎಷ್ಟೊತ್ತಿಗೆ ಬರ್ತಾನೆ, ಬಂದು ಎಷ್ಟೊತ್ತು ನಿಲ್ತಾನೆ, ಆ ಎಡೆಯಲ್ಲಿ ಏನೆಲ್ಲ ಅವನಿಗೆ ಉಪಚಾರ ಬೇಕು ಅದನ್ನು ಭರಿಸಿಕೊಳ್ಳುವವರು ಅತಿಥೇಯರು ಮಾಡಬೇಕಾದ ವಿಷಯ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಒಬ್ಬ ಬೆಳಿಗ್ಗೆ ಹೊರಟಿದ್ದಾನೆ, ಸಂಜೆ ಆಗ್ತದೆ ಮುಟ್ಟುವಾಗ.
ಹೌದು. ಹೌದು. ಹೌದು.
ಸಂಜೆ ಬಂದ ತಕ್ಷಣ ಅಲ್ಲಿ ಅಷ್ಟು ದೂರದಿಂದ ಪ್ರಯಾಣ ಮಾಡಿ ಬಂದವನಿಗೆ ಏನು ಬೇಕು ಎನ್ನುವ ಸಾಮಾನ್ಯ ಪ್ರಜ್ಞೆಯ ಮೇರೆಗೆ ಅವನ ವ್ಯವಸ್ಥೆಗಳನ್ನು ನಾವು ಮಾಡಬೇಕು.
ಹ್ಮ್ ಹ್ಮ್ ಹಾ ಹೌದು.
ಆಗ ನಾವು ಕೇಳಬೇಕಾದದ್ದು ಶಿಷ್ಟಾಚಾರ.
ಹ್ಮ್
ಏನೋ ನಾನು ನಿಮ್ಮಲ್ಲಿಗೆ ಸ್ನಾನಕ್ಕೆ ಬರ್ತೇನೆ ಅಂತ ಹೇಳಿದ್ದೇನೋ, ಹೇಳಬೇಕು ಅಂತ ಇಲ್ಲ, ನಮಗೆ ಸ್ವಯ ಉಂಟಲ್ಲ, ಹಾಗಾಗಿ ಮಾಡಿದ್ದೇವೆ.
ಹ್ಮ್ ಹ್ಮ್ ಹೌದು. ಹಾಗಾದ್ರೆ ನೀನು ಬರುವುದ ಕೇಳದಿದ್ರು ನಾನು ನಿಮ್ಮ ಮನೆಯ ಒಳಗೆ ಬರುವ ಹಾಗಿಲ್ಲ.
ಹ ಯಾಕೆ?
ನವಿಲುಗರಿಯೇ ಮನೆ ಒಳಗೆ ಬಂದರೆ ಅನಿಷ್ಟ ಅಂತ ಹೇಳುವವ ನೀನು. ನವಿಲುಗರಿಯನ್ನ ತಲೆಯ ಮೇಲೆ ಇಟ್ಟುಕೊಳ್ಳುವವ ನಾನು.
ಹ
ನಾನೊಬ್ಬ ಗೋಪಾಲಕ, ನೀನು ಭೂಪಾಲಕ.
ಹ ಹ
ಗೋಪಾಲಕರಾದವರು ಭೂಪಾಲರ ಮನೆಯಲ್ಲಿ ಆರೋಗಣೆಗೆ ಯೋಗ್ಯವೇ?
ಅದು ವಿಷಯ ಬೇರೆ.
ಹಾ
ಗೋಪಾಲನೇ ಆಗಿ ಭೂಪಾಲನೇ ಆದ ನಾನು ನಿನ್ನನ್ನು ಸತ್ಕರಿಸುವುದಕ್ಕೆ ಮುಂದಾದದ್ದಲ್ಲ.
ಹಾ ಹ್ಮ್ ಹ್ಮ್
ಓವು ಎನ್ನುವ ಶಬ್ದಕ್ಕೆ ಅನಂತಾರ್ಥಗಳುಂಟು.
ಹ್ಮ್ ಹ್ಮ್
ಮತ್ತೆ ನವಿಲಗರಿ, ಈಗ ಈಗೆಲ್ಲಿ ನೀನು ಇಟ್ಟದ್ದು ನಮ್ಮ ಮನೆಯೊಳಗೆ, ನಿನ್ನನ್ನು ನಾವು ಹೊರಗಾಕ್ಲಿಕ್ಕೆ ಪ್ರಯತ್ನಿಸುವುದಿಲ್ಲ, ಅದು ವಿಷಯ ಬೇರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಮಾತಿನ ಮಧ್ಯೆ ಅದನ್ನು ವಿಮರ್ಶೆ ಮಾಡುವಾಗ ಕೆಲವೊಂದು ವಿಷಯಗಳು ಪ್ರಶ್ನಿಸಲ್ಪಡಬೇಕಾದ ವಿಷಯದಲ್ಲಿ ಸಂದರ್ಭದಲ್ಲಿ ಪ್ರಶ್ನಿಸಲ್ಪಡ್ತದೆ.
ಹಾ ಹ್ಮ್
ನೀ ಗೋಪಾಲ ಅಂತ ನಿನ್ನನ್ನು ಸತ್ಕರಿಸಿದ್ದಲ್ಲ, ಅಥವಾ ನಿನ್ನನ್ನು ಎದುರುಗೊಳ್ಳುವುದಕ್ಕೆ ಮುಂದಾದದ್ದು ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಸಂಬಂಧವನ್ನು ಹೇಳಿದ್ದೇನೆ. ನನ್ನ ಮಗಳು ನಿನ್ನ ಮಗನ ಹೆಂಡತಿ, ಒಂದನೇ ಸಂಬಂಧ.
ಹ್ಮ್ ಹ್ಮ್ ಹ್ಮ್
ಎರಡನೇದು ಪಾಂಡವರ ತಾಯಿಯ ಕಡೆಯಿಂದ ನೋಡುವುದಿದ್ರೆ ಆ ಸಂಬಂಧ.
ಹ್ಮ್
ಇನ್ನು ಅದಕ್ಕಿಂತಲೂ ಹೆಚ್ಚಾಗಿ ಧರ್ಮರಾಯ ಹೇಳಿದ ಮಾತಿನ ಮೇರೆಗೆ ಒಂದು ಸಂಧಾನದ ನಿಯೋಗಿಯಾಗಿ ಬಂದ ನಿನ್ನನ್ನು ಒಬ್ಬ ಅರಸನಾಗಿ ನಾನು ಹೇಗೆ ಸತ್ಕರಿಸಬೇಕು, ಕ್ಷಾತ್ರಕುಲ ಸಂಪನ್ನನಾಗಿ ನಿನ್ನನ್ನು ಹೇಗೆ ಎದುರುಗೊಳ್ಳಬೇಕು, ನಿನಗೆ ಹೇಗೆ ಮಾನ ತೋರಿಸಬೇಕು ಎನ್ನುವುದಕ್ಕೆ ನಾನು ಅಣಿಯಾದವ.
ಹ್ಮ್ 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 ಸರಿ.
ಆ ಆ
ಆದರೆ ನಿಮ್ಮ ಮನೆಯಲ್ಲಿ ಬಂದು ಊಟವನ್ನು ನಾನು ಮಾಡಿದ್ದೇ ಹೌದು ಅಂತಾದರೆ ನಾನು ಬಂದ ಸಂಧಾನದ ಪ್ರಕ್ರಿಯೆಯಲ್ಲಿ ಮುಂದುವರಿಯುವುದಕ್ಕೆ ಸಾಧ್ಯ ಇಲ್ಲ.
ಆ ಯಾಕಾಗುವುದಿಲ್ಲ?
ಕಾರಣ ಉಂಟು.
ಏನು?
ನಾನು ಪಾಂಡವ ಪಕ್ಷಪಾತಿಯಾಗಿ ಬಂದವ.
ಸರಿ.
ನೀನೇ ಅವತ್ತಾಡಿದಂತಹ ಮಾತು, ನೀನು ಪಾಂಡವರಿಗಲ್ಲದೆ ನಮಗಾಗುವೆಯ ಹರಿ ಅಲ್ವಾ?
ಆ ಸರಿ. ಆ
ಇಬ್ಬರು ಸಹಾಯವನ್ನು ಕೇಳಿಕೊಂಡ ಕೇಳಿಕೊಂಡು ಬಂದ ಕಾಲಕ್ಕೆ ನಾನು ಪಾಂಡವ ಪಕ್ಷಪಾತಿ, ಪುಂಡರಿಕಾಕ್ಷ ಪಾಂಡವ ಪಕ್ಷ ಎನ್ನುವುದಾಗಿ ನೀನೇ ಆಡಿದವ.
ಹ್ಮ್ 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 ಆ ಹ
ನಾನೀಗ ಇಲ್ಲಿಯವರೆಗೆ ಬಂದದ್ದು ಧರ್ಮರಾಯನ ಮುಖವಾಣಿಯಾಗಿ ಬಂದವನಿದ್ದೇನೆ.
ಇರ್ಲಿ.
ಈಗ ಬಂದು ಊಟದ ಪ್ರಕರಣವೇ ಇಷ್ಟು ಮುಂದೆ ಹೋಗ್ತದೆ ಅಂತಾದ್ರೆ, ನಾನು ಬಂದಂತಹ ಪ್ರಕರಣವೆನ್ನುವುದು ಸುಖಾಂತ್ಯವಾಯಿತು ಅಂತಾದ್ರೆ ಬೇಕಾದ್ರೆ ನಾನು ನೀನು ಒಟ್ಟಿಗೆ ಕೂತ್ಕೊಂಡು ಎಷ್ಟು ಹೊತ್ತಾದ್ರೂ ಅಡ್ಡಿಲ್ಲ, ಊಟ ಮಾಡಿಕೊಂಡೇ ಹೋಗುವ.
ಹ ಅದು ಇನ್ನು ನೀನು ಊಟ ಮಾಡ್ತೇನೆ ಅಂತ ಹೇಳಿದ್ರು ನಿನಗೆ ಬಡಿಸುವುದಿಲ್ಲ ನಾನು, ಅದು ವಿಷಯ ಬೇರೆ.
ಹಾ ಹಾ
ನೀವು ಊಟ ಮಾಡಬೇಕು ಅಂತ ಹೇಳಿದ್ದಲ್ಲ, ನಮಗೊಂದು ವಿಷಯ ಇದು ಮಾತಾಡುವುದಕ್ಕೆ.
ಹಾ ಹೌದಾ?
ಈಗ ಸತಾನಂದರು ಬಂದಿದ್ರಲ್ಲ, ಅವರು ಊಟ ಮಾಡಿಕೊಂಡೇ ಹೋದ್ದು, ಸಂಧಾನ ಮುರಿದಿದೆ, ಊಟ ಮಾಡಿಕೊಂಡೇ ಹೋದ್ದು, ಬರುವಾಗಲೇ ಅವರಿಗೆ ಉಪಚಾರ ಕೊಟ್ಟಿದೆ.
ಹಾ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಪಾಂಡವರ ಮುಖವಾಣಿಯಾಗಿ ಬಂದ ನಿನಗೆ ಈಗ ನಮ್ಮ ಸಂಬಂಧವೇ ಇಲ್ವಾ?
ಹ್ಮ್ ಉಂಟು.
ಪಾಂಡವರ ಒಳಗಾಗುವೆಯಾ ಹರಿಯೇ ನೀ ಪಾಂಡವರ ಪಕ್ಷವೇ ಹೊರತು ನಮ್ಮ ಒಳಗಾಗುವೆಯಾ?
ಹಾ
ಇದು ನನ್ನದು ಪಾರ್ಥಸಾರಥ್ಯ ಪ್ರಸಂಗದಲ್ಲಿ ಪ್ರತಿಪಾದನೆ, ಅದನ್ನು ನಾ ಮಾಡಿದ್ದೇನೆ, ಅಲ್ಲ ಅಂತ ನಾ ಹೇಳೋದಿಲ್ಲ.
ಹ್ಮ್ ಹ್ಮ್ ಹಾ
ಈಗ ಒಬ್ಬ ಸಂಧಾನಕ್ಕೆ ಬರಬೇಕು ಅಂತ ಇದ್ರೆ ಉಭಯ ಕುಲಗಳಲ್ಲಿಯೂ ಹಿತೈಷಿಯಾಗಿ ಸಂಧಾನದ ಮುಖ್ಯ ಲಕ್ಷಣವೇ ಅದು.
ಹ್ಮ್ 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 ಹ್ಮ್
ಒಂದು ಬಿಡಬೇಕು, ಒಂದು ಕೊಡಬೇಕು, ಒಂದು ಕೇಳಬೇಕು, ಒಂದು ಹೇಳಬೇಕು ಇತ್ಯಾದಿ ಲಕ್ಷಣಗಳನ್ನೆಲ್ಲ ಹೊತ್ತ ನೀನು ನಮ್ಮನ್ನು ತಿರಸ್ಕರಿಸುವಂತೆ ನಮ್ಮದಾದಂಥ ಆತಿಥ್ಯವನ್ನು ನೀನು ಕಡೆಗಣಿಸಿದ್ದಿ ಅಂತಾದ್ರೆ ನಮಗೆ ನೀನು ಅತಿಥಿ ಆಗುತ್ತೀಯಾ?
ಹಾ ಹಾ ನಾನು ಪಾಂಡವರ ಪಕ್ಷ ಎನ್ನುವುದನ್ನು ನೀನು ಒಪ್ಪಿಕೊಳ್ತೀಯಾ?
ಓ,
ಈಗ ಧರ್ಮರಾಯ ಬಂದ್ರೆ ನಿಮ್ಮನೆಯಲ್ಲಿ ಊಟ ಮಾಡುವುದಕ್ಕೆ ಬಿಡ್ತೀಯಾ?
ಮಾಡ್ಬೋದಲ್ಲ, ಮಾಡಬಹುದು.
ಮಾಡಬಹುದು.
ನಮಗೆ ನಮಗೇನು ಹರಿಕೆ ಇಲ್ಲ, ಹರಿಕೆ ಇಲ್ಲ, ಏನಾದರೂ ಈ ವಾಗ್ದೋಷ ಏನೂ ಇಲ್ಲ ಅಂತ.
ಆದರೆ ಹಾ ಯಾವುದು? ಹಾ ಹಾ
ಈಗ ಅವ ನಮ್ಮ ಮನೆಯಲ್ಲಿ ಬಂದು ಊಟ ಮಾಡುವುದಕ್ಕೆ ಏನೂ ತೊಂದರೆ ಇಲ್ಲ, ನಾವೆಲ್ಲಿಗಾದರೂ ದೇವರಿಗೆ ಏರಿಸಿದ ಪ್ರಕರಣ ಇಲ್ಲ, ಹಾಗಾಗಿ ಅವ ಊಟ ಮಾಡಬಹುದು, ನೀನೂ ಮಾಡಬಹುದು.
ಹಾ ಹ್ಮ್ ಈಗ ದೂತ್ ಈಗ ದೂತನಾಗಿ ಅವನ ಮಾತನ್ನ ನಾತ ಅಂತ ಸ್ವೀಕರಿಸಿದ ಕಾಲಕ್ಕೆ ದೂತನಾದವ ಬಂದ ಕಾರ್ಯ ಪೂರ್ಣವಾಗದೆ ಊಟ ಮಾಡುವ ಹಾಗಿಲ್ಲ.
ಆ ಆ ಅದಿಲ್ಲ, ಹಾಗಿಲ್ಲ.
ಹಾ
ಈಗ ಧರ್ಮರಾಯ ನಿನ್ನನ್ನು ಶಂಕಿಸ್ತಾನೋ?
ಹ್ಮ್
ನೀನೀಗ ಇಲ್ಲಿ ಊಟ ಮಾಡಿ ಮಾತಾಡಿದ್ರೆ ಧರ್ಮರಾಯನಿಗೆ ನಿನ್ನ ಮೇಲೆ ಅನುಮಾನ ಉಂಟಾ?
ಹ್ಮ್ ಹ್ಮ್ ಇಲ್ಲ.
ಇಲ್ಲಲ್ಲ. ಧರ್ಮರಾಯ ಪ್ರಾಮಾಣಿಕವಾಗಿ ಕೃಷ್ಣನನ್ನು ನನ್ನ ಹೃದ್ಗತವಾದ ಸತ್ಯವನ್ನು ಮಾತಾಡುವುದಕ್ಕೆ ಇರುವವ ಅಂತ ಒಪ್ಪಿಕೊಂಡೇ ನಿನ್ನನ್ನು ಇಲ್ಲಿವರೆಗೆ ಕಳಿಸಿದ್ದು.
ಹ್ಮ್ ಒಡೆಯ ಲಕ್ಷ್ಮೀ ರಮಣನೈತಃ.
ಹೌದಾ?
ಹೌದು.
ಒಬ್ಬ ದೂತನಾದವ ಬಂದು ಊಟ ಮಾಡಬಾರ್ದು ಅಂತ ಯಾವ ಶಾಸ್ತ್ರವೂ ಇಲ್ಲ.
ಹ್ಮ್ ಹ್ಮ್
ನಮ್ಮ ಆತಿಥ್ಯವನ್ನು ತೆಕ್ಕೊಂಡ್ರೆ ಮಾತಾಡುವುದಕ್ಕೇನು ಭಂಗ ಬರುವುದಿಲ್ಲ.
ಹಾ
ನಮ್ಮನ್ನು ಒಂದು ಕೆಣಕಿ, ಈ ತೊಟ್ಟಿಲಲ್ಲಿ ಹಾಯಾಗಿ ಮಲಗಿದ ಮಗುವನ್ನು ಕೆಣಕಿ ಸೊಸೆ ಆ ಮಗು ಕೂಗ್ತಾ ಉಂಟು ಅಂತ ಅತ್ತೆಯಲ್ಲಿ ಒಂದು ನೆವನ ಹೇಳಿದ ಹಾಗೆ ನೀನು ಮಾಡಿದ್ದು ಅಷ್ಟೇ.
ಹ್ಮ್ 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 ಹ್ಮ್
ನೀನು ಊಟ ಮಾಡದೆ ನಮ್ಮನ್ನು ಕೋಪ ಬರಿಸಿ ಈಗ ಅವ ಬಿಲ್ಲು ತುಂಡು ಮಾಡಿದಲ್ಲ, ಅದು ಆ ಊಟದ ಪ್ರಕರಣ, ಅದರ ನಷ್ಟ ನೀನು ಕೊಡಬೇಕು.
ಹ್ಮ್ ಹೌದು.
ಆ ಬಿಲ್ಲು ತುಂಡಾದ ನಷ್ಟ ನೀನು ಕೊಡಬೇಕು.
ಅಲ್ಲಲ್ಲಲ್ಲಲ್ಲ, ಹಾಗೆ ಹಾಗೆ ಕಂಡ ಕಂಡಲ್ಲಿ ಊಟ ಮಾಡಬಾರ್ದು ಕೌರವ.
ಆ
ಉಣ್ಣುವ ಅನ್ನಕ್ಕೆ ವಿಷ ಹಾಕುವವರೆಲ್ಲ ಲೋಕದಲ್ಲಿದ್ದಾರೆ.
ಅಲ್ಲ, ನಾ ಹಾಕಿದ್ದೇನೆ, ನಾ ಹಾಕಿದ್ದೇನೆ, ನಾ ಹಾಕಿದ್ದೇನೆ, ನಾ ಹಾಕಿದ್ದೇನೆ.
ಹಾ ಹೌದಾ? ಹಾ
ಆದರೆ ನಿನಗೆ ನಾನು ಹಾಕುವ ಪ್ರಯತ್ನಕ್ಕೆ ಹೋಗುವುದಿಲ್ಲ.
ಹೌದಾ?
ಯಾಕಂದ್ರೆ ನಿನಗೆ ವಿಷ ನಾಟುವುದಿಲ್ಲ, ನಿನಗೆ ವಿಷ ನಾಟುವುದಿಲ್ಲ. ಸುಮ್ಮನೆ ಖರ್ಚು ಮಾಡಲಿಕ್ಕೆ ಹುಚ್ಚ ನನಗೆ.
ನಿನಗೆ ನಾಟ್ತದ?
ಹ್ಮ್
ನೀನು ಪೂತನಿಯ ವಿಷವನ್ನೇ ತೆಗೆದವ.
ಹ್ಮ್
ಅವಳಿಗೆ ಜೀವಮಾನದಲ್ಲಿ ಎಳವೆಯಿಂದಲೇ ತಿನ್ನಲಿಕ್ಕೆ ವಿಷವೇ ಕೊಟ್ಟು ಕಂಸ ಸಾಕಿ ದೇಹವೇ ವಿಷವಾಗಿದೆ ಅವಳದ್ದು.
ಹ್ಮ್ ಹ್ಮ್ ಹ್ಮ್
ಅಂಥವಳನ್ನೇ ನೀನು ವಿಷ ಕಾರಿಸಿ ರಕ್ತ ಹೀರಿ ನೀ ಕೊಂದವ.
ಹ್ಮ್ ಹ್ಮ್ ಹ್ಮ್
ನಿನಗೆ ವಿಷ ಮುಟ್ಟುವುದಿಲ್ಲ ಅಂತ ಗೊತ್ತಾದ್ದು ನಮಗೆ ಕಾಳಿಂಗ ಮರ್ದನದಲ್ಲಿ ಎರಡನೇ ಸಲ ಗೊತ್ತಾಗಿದೆ.
ಹ್ಮ್
ಅಂಥದ್ದೆಲ್ಲ ಇರುವಾಗ ನಾವು ತಂದಿಟ್ಟ ವಿಷವನ್ನು ಸುಮ್ಮನೆ ಯಾಕೆ ಖರ್ಚು ಮಾಡುದು?
ಹ್ಮ್
ಅದು ಬೇರೆ ಯಾರಿಗಾದರೂ ಹಾಕಬಹುದಲ್ಲ.
ಹಾ, ನೀ ಮತ್ತು ಪರೀಕ್ಷೆ ಮಾಡಲಿಲ್ಲ ಅದನ್ನ?
ಇಲ್ಲಪ್ಪ.
ಹಾ, ಅದಲ್ಲ.
ಹ ಹ
ಮತ್ತೆ ಉಳಿದುಕೊಳ್ಳುವುದಕ್ಕೆ ವ್ಯವಸ್ಥೆ ಮಾಡಿದ್ದೀಯ, ಯಾಕೆ ಉಳಿದುಕೊಳ್ಳಿಲ್ಲ?
ಹೌದು. ಹಾ
ನಿನ್ನ ತಮ್ಮನಾದಂಥ ದುಶ್ಯಾಸನ ಮನೆಯನ್ನು ಬಿಡಿಸಿ ಅವನು ನೀನು ಒಂದಾಗಿ ಕಾಲ ಕಳೆದು ನಾನು ಅವನ ಮನೆಗೆ ಹೋಗಲಿಲ್ಲ.
ಹ ಹ್ಮ್ ಹ್ಮ್
ಹಾಗೆಲ್ಲ ಮಲಗಬಾರದು ಕಂಡ ಕಂಡವರ ಮನೆಯಲ್ಲಿ.
ಇದು ಇದು ದುಶ್ಯಾಸನನ ಮನೆ ಅಲ್ಲ, ಈಗ ಇರುವುದವ.
ಹಾ, ಪಾಂಡು ಚಕ್ರವರ್ತಿಯ ಮನೆ.
ಆ ಒಂದು ಕಾಲದಲ್ಲಿ ಆದ ಮೂರು ಅರಮನೆಗಳಲ್ಲಿ ಒಂದು ಅರಮನೆ ನಮ್ಮ ಅಪ್ಪ ಇರುವುದು, ಮತ್ತೊಂದು ಅರಮನೆ ಈಗ ಹೋದಲ್ಲ ಬಿಲ್ಮರ್ದು ಅವನಲ್ಲಿ ಉಂಟು.
ಹಾ ಹ್ಮ್ ವಿದ್ ಹಾ ಹ್ಮ್
ಅದಕ್ಕೆ ಸುಣ್ಣ ಬಣ್ಣ ಆ ನಂತರ ಕೊಡಲೇ ಇಲ್ಲ, ಅದು ಹಾಗಾಗಿ ಅಳತು ಕಾಣುವುದು.
ಹ್ಮ್ ಹ್ಮ್
ಎರಡು ಮತ್ತೊಂದು ಮನೆ ನಮ್ಮ ತಮ್ಮ ದುಶ್ಯಾಸನ ಇರುವುದು.
ಹೌದು.
ಯಾಕೆ ನಮ್ಮ ತಮ್ಮ ಇರುವುದು?
ಹಾ,
ಅದರಲ್ಲಿ ಇದ್ದದ್ದು ತಮ್ಮನೇ.
ಹ್ಮ್ ನಿಮ್ಮ ಅಪ್ಪನ ತಮ್ಮ.
ಯಾರು ತಮ್ಮ? ಅಪ್ಪನ ತಮ್ಮ.
ಹ್ಮ್ ಹ್ಮ್ ನಿನ್ನ ತಮ್ಮ,
ಈಗ ನನ್ನ ತಮ್ಮ. ಇನ್ನು ಅಪ್ಪ ಹೋದ ಮೇಲೆ ಈ ಅರಮನೆಯಲ್ಲಿ ನಾನಿರುವುದು.
ನೀನಿರುವುದು.
ಅಷ್ಟು ಬೇಗ ಹೋಗುವುದಿಲ್ಲ ಅವರು, ಹೇಳಿದ್ದು ನಾನು.
ಹಾ ಹಾ ಅದೇ. ಆದರೆ ಯಾಕೆ ಉಳಿಯಲಿಲ್ಲ ಕೇಳಿದ್ರೆ, ಮನೆಗೆ ಬೆಂಕಿ ಕೊಡುವವರೆಲ್ಲ ಇದ್ದಾರೆ, ಮೈ ಮರೆತು ನಿದ್ದೆ ಮಾಡ್ಲಿಕ್ಕೆ ಆಗುದಿಲ್ಲ.
ಆ ಹೌದು. ಇಲ್ಲ, ನನಗೊಂದು ಅದರಲ್ಲಿ ಭಾರಿ ಪಶ್ಚಾತ್ತಾಪ ಉಂಟು.
ಹಾ, ಯಾರಿಗೆ ನಿನಗ? ಆಗ್ಲಿ ಅಪ್ಪ, ಇಷ್ಟು ವರ್ಷದ ಮೇಲಾದ್ರೂ ನಿನಗೊಂದು ಪಶ್ಚಾತ್ತಾಪ ಬಂತಲ್ಲ, ಯಾಕೆ?
ಖರ್ಚು ಅಲ್ಲ ಅಲ್ಲಲ್ಲ ಪಶ್ಚಾತ್ ಯಾಕೆ ಕೇಳು, ಅಷ್ಟು ಖರ್ಚು ಮಾಡಿ ನನಗೆ ಕೊಡ್ಲಿಕ್ಕಾಗ್ಲಿಲ್ಲಲ್ಲ, ಯಾರ್ಯಾರು ಕೊಟ್ರಲ್ಲ ಅದು.
ಹಾ
ನಾನಷ್ಟು ಖರ್ಚು ಮಾಡಿ ನಾವೇ ಕೊಡಬೇಕು ಅಂತ ಇದ್ದದಕ್ಕೆ ಯಾರ್ಯಾರು ಕೊಟ್ಟು ಹೋದ್ರಲ್ಲ.
ಹಾ ಯಾರ್ಯಾರೋ ಸತ್ತೋದ್ರಲ್ಲ.
ಸತ್ತೋಗ್ಲಿಕ್ಕೆ ಕಾರಣ ಬೆಂಕಿ ಕೊಟ್ಟವರು.
ಹೌದು.
ಬೆಂಕಿ ಕೊಡುವಾಗ ಅವರು ಯಾರು ಮಲಗಿದ್ದಾರೆ ನೋಡ್ಲಿಲ್ಲ, ಅವರು ಬದುಕಿಕೊಳ್ಳುವುದಕ್ಕಾಗಿ ಕೊಟ್ಟರು ಹೋದ್ರು.
ಹ್ಮ್ ಹ್ಮ್
ಪಾಪ ಬಡತಾಯಿ ಮಕ್ಕಳು ಸತ್ತೋದ್ರು, ಅದು ವಿಷಯ ಬೇರೆ.
ಹ್ಮ್ ಹಾ ಹ್ಮ್
ನಾವು ಹೇಗೆ ಗೊತ್ತಾ, ನಾವು ದೀಪಾವಳಿಗೆ ಹಚ್ಚಲಿಕ್ಕೆ ಅಂತ ತಂದ ಸಿಡಿಮದ್ದಿಗೆ ಯಾರ್ಯಾರು ಬೆಂಕಿ ಕೊಟ್ಟು ಸಂತೋಷ ನೋಡಿದ್ರಲ್ಲ, ನಾವು ಖರ್ಚು ಮಾಡಿದ್ದೇ ಬಂತಲ್ಲ, ಇದು ವಿಷಯ.
ಹ್ಮ್ ಹಾ, ಅದಲ್ಲ.
ಅ
ಯಾಕೆ ಕೇಳಿದ್ರೆ, ಧರ್ಮರಾಯನ ಮುಖವಾಣಿಯಾಗಿ ಬಂದಂತಹ ನನಗೆ ನೀನು ಊಟ ಮಾಡಬಹುದು ಅಂತ ಎಷ್ಟೇ ಹೇಳಿದ್ರು ನನಗೆ ಊಟ ಮಾಡುವುದು ಸಹ್ಯ ಕಾಣಲಿಲ್ಲ.
ಅ ಅ ಹ್ಮ್ ಹ್ಮ್ ಹ್ಮ್
ಯಾಕೆ ಕೇಳಿದ್ರೆ, ನಾನಿಬ್ಬರ ಮಧ್ಯದಲ್ಲಿ ಬಂದದ್ದಲ್ಲ, ಧರ್ಮರಾಯನ ಮುಖವಾಣಿಯಾಗಿ ಧರ್ಮರಾಯ ಏನು ಹೇಳಿದ್ದಾನೋ ಅದನ್ನ ಹೇಳುವುದಕ್ಕೆ ಬೇಕಾಗಿ.
ಹ್ಮ್ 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 ಹ್ಮ್
ಅವ ಹೇಳಿದಷ್ಟೇ ಹೇಳಬೇಕು ಅಂತಿಲ್ಲ, ಬೇಕಾದ್ರೆ ನನ್ನದ್ದು ಹೇಳಬಹುದು. ನಾನು ಅವನ ಒಡೆಯನಾಗಿಯೇ ಬಂದವನಿದ್ದೇನೆ.
ಹ್ಮ್
ನೀನು ಹೇಳಿದ್ದನ್ನ ಅವನಿಗೆ ಹೇಳುವುದಕ್ಕೆ ಬೇಕಾಗಿ ಇಲ್ಲಿಯವರೆಗೆ ಬಂದವನು ನಾನಿದ್ದೇನೆ.
ಹ್ಮ್ ಹ್ಮ್
ನೀನು ನನ್ನನ್ನು ಹಗೆ ಅಂತ, ಪಾಂಡವರನ್ನ ಹಗೆ ಅಂತ ಒಪ್ಪಿಕೊಂಡ ಮೇಲೆ ನಾನು ಕೂಡ ಹಗೆಯಾಗಿ ನಿನಗೆ ಶೋಭಿಸ್ತೇನೆ.
ಹ್ಮ್ ಹ್ಮ್
ಹಗೆಗಳ ಮನೆಯಲ್ಲಿ ಊಟವನ್ನ ಮಾಡಬಾರದು ಎನ್ನುವಂಥ ಉದ್ದೇಶದಿಂದ ನಾನು ಊಟ ಮಾಡಲಿಲ್ಲ.
ಬಿಡು, ಆ ಬಗ್ಗೆ ಇನ್ನು ಮಾತಾಡುವುದಿಲ್ಲ ನಾನು.
ಹಾ ಹ್ಮ್
ಯಾಕಂದ್ರೆ ನನಗೆ ನೀನು ಊಟ ಮಾಡದೇ ಇರುವ ವಿಷಯದಲ್ಲಿ ಬೇಸರ ಆಗಿದೆ ಅಂತಲ್ಲ, ನನಗೆ ಮಾತಾಡ್ಲಿಕ್ಕೆ ಒಂದದು ವಿಷಯ.
ಹಾ ಹೌದು.
ನಾನು ಸುಮಾರು ವಿಷಯ ಮಾತಾಡ್ಲಿಕ್ಕುಂಟು, ಅದು ಒಂದು ವಿಷಯ.
ಹ್ಮ್ ಹೌದು.
ಅದನ್ನೇ ಮಾತಾಡುವುದಿದ್ರೆ ಪೂರ್ತಿ ಅದರಲ್ಲೇ ಮಾತಾಡಬಹುದು.
ಸರಿ.
ನನಗೆ ಅದನ್ನು ಬೆಳೆಸಲಿಕ್ಕೆ ಮನಸ್ಸಿಲ್ಲ.
ಹ್ಮ್ ಗೋಪಾಲಕೃಷ್ಣ.
ನೀನು ಯಾರು? ಗೋಪಾಲಕೃಷ್ಣ. ನೀನು ಗೋಪಾಲ, ನೀನು ಊಟ ಮಾಡದೇ ಇದ್ದದ್ದನ್ನೆಲ್ಲ ಗೋವುಗಳಿಗೆ ಕೊಟ್ಟಿದ್ದೆ, ಅದು ನೀನು ತಿಂದ ಹಾಗೆ, ತೊಂದರೆ ಇಲ್ಲ.
ಹ್ಮ್ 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 ಹೌದು.
ನಿನಗೆ ಊಟ ಮಾಡಲಿಕ್ಕೆ ಅಂತ ಯಾವುದೆಲ್ಲ ಮಾಡಿದೆ ಅದನ್ನೆಲ್ಲ ಗೋವುಗಳಿಗೆ ಹಾಕಿ ಅಂತ ಹೇಳಿದ್ದೇನೆ, ನೀನು ತಿಂದ ಹಾಗೆ, ತೊಂದರೆ ಇಲ್ಲ.
ಹ್ಮ್ ನಾನು ತಿಂದ ಹಾಗೆ ಆಯ್ತು. ಹ್ಮ್ ಹಾ
ನೀನು ಪ್ರತ್ಯಕ್ಷವಾಗಿ ತಿನ್ನದೇ ಇದ್ರೂ ನಿನಗೆ ಸಮರ್ಪಣೆ ಆದ ಹಾಗೆ ಹಾಕಿದೆ.
ಹ್ಮ್ ಹಾ
ಈಗ ಆಗದಿಂದ ಹೇಳ್ತೀಯಲ್ಲ, ನಾನು ಧರ್ಮರಾಯನ ಮುಖವಾಣಿ ಮುಖವಾಣಿ, ಏನು ವಾಣಿ, ಏನು ತಂದಿದ್ದಿ?
ಹ್ಮ್ ಆದರ ಪಾಂಡು ಸುತರು.
ಆದರ ಪಾಂಡು ಸುತರು ಜೂಜಿನಲಿ ಮೇದಿನಿಯನುರೆ ಸೋತರು, ಜೂಜಿನಲಿ ಮೇದಿನಿಯನುರೆ ಸೋತರು. ಆದಿಯಲ್ಲಿ ನಿನಗೆ ಭೇದ ಭಾಷೆ ಸರಿಯಾದು ನೀವರೆಗೆ ಸಿದ್ಧ. ಆ.
ಕೌರವ,
ಹ್ಮ್
ರಾಜಸೂಯದ್ವಾರ ಮುಗಿದ ಮೇಲೆ ನಿನ್ನಪ್ಪನಿಂದ ದ್ಯೂತಕ್ಕೆ ಕರೆ ಬಂದ ಕಾಲಕ್ಕೆ ಧರ್ಮರಾಯ ತನ್ನ ತಮ್ಮಂದಿರನ್ನು ಕೂಡಿಕೊಂಡು ದ್ಯೂತಕ್ಕಾಗಿ ಅಲ್ಲಿವರೆಗಾಗಿ ಬಂದ.
ಆ ಆ ಹ್ಮ್ ಆ ಅ
ನಿನ್ನ ಮಾತಿನಂತೆಯೇ ದ್ಯೂತಕ್ಕೆ ಏನಾದರೂ ಒತ್ತೆಯನ್ನು ಇಟ್ಟದ್ದೇ ಹೌದು ಅಂತಾದ್ರೆ ಆಟದಲ್ಲಿ ಕುತೂಹಲ ಹೆಚ್ಚಾಗ್ತದೆ ಎನ್ನುವ ನಿನ್ನ ಮಾತಿಗೆ ಒಪ್ಪಿ ತನ್ನ ಸರ್ವಸ್ವವನ್ನ ಕಳೆದುಕೊಂಡು ತಮ್ಮಂದಿರನ್ನು ಹೆಂಡತಿಯನ್ನು ಸರ್ವಸ್ವವನ್ನ ಕಳೆದುಕೊಂಡ ಕಾಲಕ್ಕೆ ನಿನ್ನಪ್ಪನ ಅನುಗ್ರಹ ಆಶೀರ್ವಾದದ ಫಲರೂಪವಾಗಿ ಮೂರು ವರಗಳ ರೂಪದಲ್ಲಿ ಕಳೆದುಕೊಂಡಂತಹ ಅವರ ಆಯುಧವನ್ನು ಜೊತೆಗೆ ಅವರ ಸ್ವತಂತ್ರತೆಯನ್ನು ಎರಡು ವರವನ್ನು ಕೇಳಿದ ಕಾಲಕ್ಕೆ ಕ್ಷಾತ್ರಿಯಾಣಿಯಾದವಳು ಮೂರನೇ ವರವನ್ನು ಕೇಳಬಾರದು ಎನ್ನುವಂಥ ಉದ್ದೇಶಕ್ಕೆ ಬಿಟ್ಟ ಕಾಲಕ್ಕೆ ಕುಂದು ಕಳೆಗಳನ್ನು ಮರೆತು ಕಳೆ ಮಗಳೇ ಅಂತ ನಿಮ್ಮ ಅಪ್ಪ ಹೇಳಿದಾಗ, ಮರೆತನಾಗಲೇ ಮಾವ ಅಂತ ಇವಳು ಹೇಳಿದಾಗ, ಏನನ್ನೆಲ್ಲ ಕಳೆದುಕೊಂಡಿದ್ದೀರೋ ಮತ್ತಷ್ಟನ್ನು ನಿಮಗೆ ಹಿಂತಿರುಗಿಸುತ್ತೇನೆ, ನೀವಿಂದ್ರಪ್ರಸ್ಥವನ್ನ ಸೇರಿಕೊಳ್ಳಿ ಅಂತ ಹೇಳಿದ ಕಾಲಕ್ಕೆ ಮರೆತು ಪಾಂಡವರೆಲ್ಲ ಇಂದ್ರಪ್ರಸ್ಥಕ್ಕೆ ಹೋಗುವ ಕಾಲಕ್ಕೆ ಪಥ ಮಧ್ಯದಲ್ಲಿ ಮತ್ತೆ ಅವರನ್ನ ಹಿಂದೆ ಕರೆಸಿ ದ್ಯೂತವನ್ನಾಡಿದವರು ನೀವು.
ಅ ಅ ಹ್ಮ್ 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 ಆ ಹ್ಮ್
ದ್ಯೂತವನ್ನು ಆಡುವ ಕಾಲಕ್ಕೆ ಯಾರ್ಯಾರದ್ದು ಎಷ್ಟೆಷ್ಟು ಉಂಟು ಉಂಟು ಅಂತ ಶಕುನಿ ಹೇಳಿ ಆಟ ಪ್ರಾರಂಭಿಸುವ ಪೂರ್ವದಲ್ಲಿ ಈ ಆಟದಲ್ಲಿ ಸೋತವರು ಹನ್ನೆರಡು ವರ್ಷಗಳ ವನವಾಸ, ಒಂದು ವರ್ಷ ಪಟ್ಟಣದಲ್ಲಿ ಅಜ್ಞಾತವಾಸ, ಹದಿಮೂರು ವರ್ಷವನ್ನ ಕಳೆದು ಹದಿನಾಲ್ಕು ವರ್ಷಕ್ಕೆ ಪುನಃ ಪುನಃ ಪ್ರವೇಶ ಪ್ರವೇಶವನ್ನು ಮಾಡಬಹುದು, ಪುರವನ್ನು ಹೋಗಬಹುದು ಎನ್ನುವ ನೀತಿಯನ್ನ ಆಟದ ಪೂರ್ವದಲ್ಲಿಯೇ ನಿಬಂಧನೆ ಮಾಡಿಕೊಂಡ ಕಾರಣ ಹನ್ನೆರಡು ವರ್ಷಗಳ ವನವಾಸ, ಪಟ್ಟಣದಲ್ಲಿ ಒಂದು ವರ್ಷದ ಅಜ್ಞಾತವಾಸವನ್ನು ಪೂರೈಸಿದಂತ ಅವರು ಪುರಕ್ಕೆ ಹೋಗುವುದಕ್ಕೆ ಸಿದ್ಧರಾಗಿ ನಿಂತ ಕಾಲಕ್ಕೆ ಶತಾನಂದರನ್ನು ಕಳುಹಿಸಿ ಪುರಕ್ಕೆ ಹೋಗಬಹುದೇ ಅಂತ ಕೇಳಿದಾಗ ಧರಣಿಯಂ ಪಾರ್ಥಿವರು ಸೋತ ಮೇಲರಿಗಳಂ ದುರದಿ ಜಯಿಸಿಕೊಂಬುದು ನ್ಯಾಯ ಅಂತ ನೀನೇ ಆಡಿದಂತಹ ಮಾತು.
ಹ್ಮ್ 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 ಆ ಹ್ಮ್ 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 ಆ ಹ್ಮ್ ಹ್ಮ್ ಅ ಆ ಹ್ಮ್
ಹದಿಮೂರು ವರ್ಷದ ಹಿಂದೆ ಹಾಗಿರ್ಲಿಲ್ಲ, ಹದಿಮೂರು ವರ್ಷ ಕಳೆದ ಮೇಲೆ ಪುರವನ್ನು ಹೋಗಬಹುದು ಅಂತ ಹೇಳಿದಾಗ ಹದಿಮೂರು ವರ್ಷದ ಹಿಂದೆ ಇಲ್ಲದ ನಿಬಂಧನೆಯನ್ನ ಹದಿಮೂರು ವರ್ಷದ ನಂತರ ನೀನು ಹೇರುವುದಕ್ಕೆ ಮುಂದಾಗ್ತಾ ಇದ್ದೀಯ.
ಹ್ಮ್ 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 ಆ ಹ್ಮ್
ಸಂಜೆಯ ಮುಖಾಂತರವಾಗಿ ಕಡುಗವಾಗಲಿ ನೀತಿಯಾಗಲಿ ಒಡೆಯ ಲಕ್ಷ್ಮೀರಮಣನೈತ ಎನ್ನುವಂತ ಮಾತಿಗೆ ಒಪ್ಪಿ ಇಲ್ಲಿಯವರೆಗೆ ಬಂದವನು ನಾನಿದ್ದೇನೆ.
ಹ್ಮ್ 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 ಹ್ಮ್
ಒಂದು ಕೊಟ್ಟ ಮಾತಿನಂತೆಯೇ ಪಾಂಡವರದ್ದಾದಂತಹ ದಾಯಭಾಗವನ್ನು ನೀನು ಕೊಟ್ಟೆ ಅಂತಾದ್ರೆ ಇನ್ನಾದರವರು ಬಂದು.
ಆದ್ರೆ.